ಈ ಸಿನಿಮಾ ಕತೆ ನಾವೆಲ್ಲರೂ ಹೇಳ್ದಂಗೆ it's a teenage adolescent love story. ಜೊತೆಗೆ ಟೀನೇಜ್ ಸ್ಟೋರಿ ಅಂದಿದ ತಕ್ಷಣ ತುಂಬ ಲವ್ಲವಿಕೆ ಅಥವಾ ತುಂಬ ಖುಷಿಯಾಗಿ ಇರುವಂಥ, ಇದು ಒಂಥರ ಬಿಟರ್ ಸ್ವೀಟ್ ಲವ್ ಸ್ಟೋರಿ. ಜೊತೆಗೆ ಇದು ತುಂಬ ಒಂದು ಸೆನ್ಸಿಟಿವ್ ಟಾಪಿಕ್ ಜೊತೆ ಡೀಲ್ ಮಾಡುತ್ತೆ. ಸೊ ಈ ಪಾತ್ರ ಮಾಡೋಕ್ಕೆ ನನಗೆ ಒಂದು ಸ್ವಲ್ಪ ಕಷ್ಟ ಇತ್ತು. ಈ ಹುಡುಗಿ ತಲೆನಲ್ಲಿ ಏನು ನಡೀತಿದೆ ಅಂತೆಲ್ಲ ಅರ್ಥ ಮಾಡಿಕೊಂಡು, ಈ ಸೈಕಾಲಜಿ ಎಲ್ಲ ಅರ್ಥ ಮಾಡಿಕೊಂಡು, ಇವಾಗಷ್ಟೇ ನಾವು ಪ್ರೀಮಿಯರ್ ಶೋ ಮುಗಿಸ್ಬಿಟ್ಟು ಆಚೆ ಬಂದಿದ್ದೀವಿ. ಎಲ್ರಿಗೂ ಸಿನಿಮಾ ತುಂಬ ಇಷ್ಟ ಆಗುತ್ತೆ. ನನ್ನ ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಆಗ್ತಿದೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ನನಗೆ. ಜೊತೆಗೆ ಸಿನಿಮಾ ಅಷ್ಟೇ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಸೊ ನಾಳೆ ಒಫಿಷಿಯಲಿ ರಿಲೀಸ್ ಆಗ್ತಿದೆ. I hope ಜನಗೂ ಅಷ್ಟೇ ಇಷ್ಟ ಆಗುತ್ತೆ. ಇವತ್ತು ಯಾರ್ಯಾರು ಬಂದಿದ್ರು ಅವರಿಂದ ನಮಗೆ ಒಳ್ಳೆ ಫೀಡ್ಬ್ಯಾಕ್ ಸಿಕ್ಕಿದೆ. ಇದು ಹೊಸ ತಂಡ, ಸೊ I hope ಜನರದ್ದು ಇಷ್ಟೇ ಒಳ್ಳೆ ಸಪೋರ್ಟ್ ಇರುತ್ತೆ ನಮ್ಮ ಟೀಮ್ಗೆ.
ಸ್ವಲ್ಪ ಜಾಸ್ತಿ ಎಕ್ಸಸೈಸ್ ಆಗಿದೆ ಈ ಮೂವಿಲಿ ಅನ್ಸುತ್ತೆ. ಒಂದು ಬ್ರೇಕ್ ತಗೊಂಡ್ರೆ ಸಿಕ್ಕಾಪಟ್ಟೆ ಪರ್ಫಾರ್ಮೆನ್ಸ್ ಅಲ್ಲಿ ಬಂದಿದ್ದೀರಾ. ಬಹುಶಃ ತುಂಬಾ ಚೆನ್ನಾಗಿ ಮಾಡಿದ್ರೆ, ಜೊತೆಗೆ ನಿಮ್ಗೂ ಇದೊಂದು ವೈಡ್ ಎಕ್ಸ್ಪೀರಿಯನ್ಸ್ ಅನ್ಸುತ್ತೆ ಈ movie performance wise.
Performance wise ಇದರಲ್ಲಿ ನಂದು ವಾಸ್ತು ಪ್ರಕಾರ ಅಥವಾ ರಾಕೆಟ್ಗಿಂತ ಇನ್ನೂ ಜಾಸ್ತಿ ಎಫರ್ಟ್ ಹಾಕಬೇಕಾಗಿತ್ತು. Because ಇದು ಒಂದು ತುಂಬ ಸೆನ್ಸಿಟಿವ್ ಟಾಪಿಕ್ ಜೊತೆ ರಿಯಲ್ ಲೈಫ್ಗೆ ತುಂಬ ಹತ್ತಿರ ಆಗಿರೋದ್ರಿಂದ ಆ ಕ್ಯಾರೆಕ್ಟರ್ನ ಅಷ್ಟೇ ಕನ್ವಿನ್ಸಿಂಗ್ ಆಗಿ ಮಾಡಬೇಕಿತ್ತು ರಿಯಲಿಸ್ಟಿಕ್ಲಿ. ಸೊ I ಅದಕ್ಕೆ ಅಷ್ಟೇ ಚಾಲೆಂಜಿಂಗ್ ಆಗಿತ್ತು. ಜೊತೆಗೆ I don't know, ನನಗೇನು ಹೇಳಬೇಕು ಗೊತ್ತಾಗ್ತಿಲ್ಲ ರೈಟ್ ನಾವು, ಬಟ್ ಎಲ್ಲರೂ ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಿದ್ದಾರೆ. ಜೊತೆಗೆ I think ಜನ ನೋಟಿಸ್ ಮಾಡ್ತಿದ್ದಾರೆ ದಟ್ ವಾಸ್ತು ಪ್ರಕಾರಕ್ಕಿಂತ ಇನ್ನೂ ಅಷ್ಟು ಬೆಳೆದಿದ್ದೀನಿ ಇನ್ ಪರ್ಫಾರ್ಮೆನ್ಸ್ ವೈಸ್ ಅಂತ. So that is a boost, ನನಗೆ ಎನ್ಕರೇಜ್ ಮಾಡುತ್ತೆ ಇನ್ನೂ ಜಾಸ್ತಿ, ಇನ್ನೂ ಒಳ್ಳೇದಾಗಿ ಪರ್ಫಾರ್ಮ್ ಮಾಡೋಕ್ಕೆ.
ನಮ್ಮ ಹಳೆ ಸಿನಿಮಾಗಳಲ್ಲಿ ಹ್ಯಾಪಿ ಎಂಡಿಂಗೆ ಮತ್ತೆ ಪಕ್ಕಾ ಕಮರ್ಷಿಯಲಿ, ಇದೊಂದು ಒಳ್ಳೆ ಲಾಸ್ಟಲ್ಲಿ ಒಂದು ಮೆಸೇಜ್ ಇರೋದು. ಏನು ಚಾಲೆಂಜಿಂಗ್ ಅನ್ನಿಸ್ತಾ ಅಥವಾ ಹೇಗೆ ಇಷ್ಟ ಆಯ್ತು?
ಈ ಥರ ಸಬ್ಜೆಕ್ಟ್ನ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. Because yeah usually ನಾವು ಒಂದು ಸಿನಿಮಾ ಥಿಯೇಟರಿಗೆ ಬಂದಾಗ ನಾವು ಅಂದರೆ ನಮ್ಮ ಕಷ್ಟಗಳನ್ನ ಮರೆತು ಸಿನಿಮಾ ಥಿಯೇಟರಿಗೆ ಬಂದಿರ್ತೀವಿ. ಬಟ್ ಈ ಸಿನಿಮಾ ಕೆಲವೊಂದು ಟ್ರೂತ್ಸ್ನ ಎಕ್ಸ್ಪ್ಲೋರ್ ಮಾಡುತ್ತೆ, ಸೊಸೈಟಿಯಲ್ಲಿ ಇರುವಂಥದ್ದು, ಯಾರೂ ಮಾತಾಡದೇ ಇರುವಂಥ ವಿಷಯಗಳನ್ನ ಎಕ್ಸ್ಪ್ಲೋರ್ ಮಾಡುತ್ತೆ. ಸೊ ಆ ಥರ ಸಿನಿಮಾ ಮಾಡಬೇಕಾದ್ರೆ ನಾವು ಯಾವಾಗಲೂ ಬದುಕಲ್ಲಿ ಸರ್ಟನ್ಟಿ ಅಂತ ಇರಲ್ಲ, life is very uncertain. So ಅದನ್ನು ಈ ಸಿನಿಮಾ ತೋರಿಸಿದೆ.